ಸ್ವಾಮೀಜಿಗಳು ಹೋರಾಟ ಮಾಡ್ತಿದ್ದಾರೆ ಪಂಚಮ ಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಆದರೆ ಸಿದ್ಧರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಸಿದ್ಧರಾಮಯ್ಯ ಅನ್ಯಾಯ ಮಾಡಿಲ್ಲ ಸಿದ್ದರಾಮಯ್ಯ ಅನ್ಯಾಯ ಏನು ಅಧಿಕಾರಿಗಳ ಇದು ಚಾರ್ಜ್ ಮಾಡಿದರೆ ಅವ್ರನ್ನ ವಜಾ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತೇಳಿ ಧರಣಿ ಮಾಡ್ತಿದ್ದಾರೆ ಈಗಾಗಲೇ ಸಿ ಎಂ ಮುತ್ತ ಉತ್ತರ ಕೊಟ್ಟಿದ್ದಾರೆ ಎಲ್ಲ ಸ್ಪಾಟ್ಗೂ ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಎಲ್ಲೆಲ್ಲಿ ನಮ್ಮ ಪಬ್ಲಿಕ್ ಮೀಟಿಂಗು ಗಾಂಧಿ ಭವನ ಗಾಂಧಿ ಬಾವಿ ಕೆಲವು ಕಡೆ ಎಲ್ಲ ವಿಸಿಟ್ ಮಾಡಲಿಕ್ಕೆ ಹೋಗ್ತಾ ಇದಾರೆ ಅವರು ಸತಿ ಎಲ್ಲ ಬಂದು ನೋಡ್ಕೊಂಡು ಹೋಗಿ ಬರ್ತಾ ಇದ್ದಾರೆ ನಮ್ಮ ಬೆಳಗಾವಿ ವಿಭಾಗದ ಎಲ್ಲ ಲೀಡರ್ಸ್ನೆಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಕಚೇರಿ ಕಾಂಗ್ರೆಸ್ ಕಚೇರಿಲಿ ಸೊ ಇವತ್ತು ಹಾಂ ರಾಜಕೀಯವಾಗಿ ನೋಡಪ್ಪ ನಾವು ದೇಶದ ಇತಿಹಾಸ ದೇಶಕ್ಕೆ ಸ್ವಾತಂತ್ರ್ಯ ತಂದು ಗಾಂಧೀಜಿ ನೂರು ವರ್ಷ ಆಗಿದೆ ಗಾಂಧಿ ಭಾರತ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಪಕ್ಷನೂ ಹಮ್ಮಿಕೊಂಡಿದೆ ಸರ್ಕಾರನು ಹಮ್ಮಿಕೊಂಡಿದೆ ಈ ಹಿನ್ನೆಲೆಯಲ್ಲಿ ಇದೆ ಆಮೇಲೆ ಗಾಂಧಿ ಸ್ಟ್ಯಾಚ್ಯೂನು ಕೂಡ ಇನಾಗ್ರೇಟ್ ಮಾಡ್ತಾ ಇದ್ದಾರೆ ಇಬ್ರು ವಿರೋಧ ಪಕ್ಷದ ನಾಯಕರುಗಳು ಬರ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಇಬ್ರು ಸಹ ಬರ್ತಾ ಇದ್ದಾರೆ ಸೊ ಇದೆಲ್ಲ ಜಾಗಗಳನ್ನು ನಾವೆಲ್ಲ ಆಗ್ತಾ ಆಗ್ತಾಯಿದೆ ಇಡೀ ರಾಜ್ಯದ ಎಲ್ಲ ಜನರಿಗೆ ಪಕ್ಷ ಭೇದವನ್ನು ಮರೆತು ಈ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಾವು ಆಹ್ವಾನಿಸ್ತಾ ಇದ್ದೀವಿ ಯಾರು ಬೇಕಾದ್ರೂ ಈ ಪಾರ್ಟಿಸಿಪೇಟ್ ಮಾಡ್ಬೋದು ಸೊ ವರ್ಕಿಂಗ್ ಕಮಿಟಿ ನಡೀತದೆ ವರ್ಕಿಂಗ್ ಕಮಿಟಿ ಮಾತ್ರ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಇರ್ತಾರೆ ಮಿಕ್ಕಿದ್ದಕ್ಕೆ ಎಲ್ಲ ಸಂಸತ್ ಸದಸ್ಯರಿಗೆ ಶಾಸಕರಿಗೆ ಎಲ್ಲ ಕೂಡ ಆಹ್ವಾನಿಸ್ತೀವಿ ಗಾಂಧಿ ಸ್ಟ್ಯಾಚುಗೂ ಕೂಡ ಎಲ್ಲ ಶಾಸಕರು ಎಲ್ಲ ಪಕ್ಷದ ಶಾಸಕರು ಅದರ ಉದ್ಘಾಟನೆಯಲ್ಲಿ ನಾವು ಎಲ್ಲರೂ ಕೂಡ ನಾವು ಹವಾಸ ಈಗ ಮನಿಪಡಿ ಸಿಬಿಐ ವಹಿಸುವಂತೆ ವಿಜೇಂದ್ರ ಅವರು ಸವಾಲಕ್ಕೆ ಅದು ಆಮೇಲೆ ಮಾತಾಡೋಣ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇವಾಗ ಫಾಸ್ಟ್ ಜನ ಕಬಳಿಕೆ ಮಾಡಿದ್ರು ಅಂದ್ರೆ ಸ್ವತಃ ಮಾನಿಪಾಲಿ ಅವರು ಆರೋಪ ಮಾಡಿರುವಂತದ್ದು ಅಸೆಂಬ್ಲಿ ದಾಖಲೆ ತಗೊಂಡ್ ಮಾತಾಡ್ತಾರ ಸರ್ ಸ್ವಾಮೀಜಿಗಳು ಹೋರಾಟ ಮಾಡ್ತಿದ್ದಾರೆ ಪಂಚಮ ಸಾಲಿ ಸಮಾಜಕ್ಕೆ ಸೂಯ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಆದರೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಸಿದ್ದರಾಮಯ್ಯ ಅನ್ಯಾಯ ಮಾಡಿಲ್ಲ ಸಿದ್ದರಾಮಯ್ಯ ಅನ್ಯಾಯ ಏನು ಅಧಿಕಾರಿಗಳ ಲಾಠಿ ಚಾರ್ಜ್ ಮಾಡಿದ್ದಾರೆ ಅವ್ರನ್ನ ವಜಾ ಮಾಡುವವರಿಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತೇಳಿ ಧರಣಿ ಮಾಡ್ತಿದ್ದಾರೆ ಈಗಾಗಲೇ ಸಿಎಂ ಮುತ್ತ ಉತ್ತರ ಕೊಟ್ಟಿದ್ದಾರೆ